ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮೆಲ್ಲರ ಪ್ರೀತಿಯ ಗುರುಗಳಿಗೆ ಹಾಗೂ ಅತಿಥಿ ಮಹೋದಯರಿಗೆ ಹಾಗೂ ನನ್ನೆಲ್ಲ ನೆಚ್ಚಿನ ಸ್ನೇಹಿತರಿಗೆ ಬೆಳಗಿನ ಶುಭೋದಯಗಳ ಜೊತೆಗೆ ನಾವು ಅವರಿಗೆ ಇವತ್ತು ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ದಿನಾಂಕ 20-10-2024, ಅಂದ್ರೆ ಇಂದು ಉರ್ಮಾಳಕಸಿಗೆರೆ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಹಾಗೂ ಸರ್ಕಾರಿ ಪ್ರೌಢಶಾಲೆಯ 2000ರಿಂದ 2010ನೇ ಹಳೆಯ ವಿದ್ಯಾರ್ಥಿಗಳು ಹಮ್ಮಿಕೊಂಡಿರುವಂತಹ ಈ ಕಾರ್ಯಕ್ರಮ ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನಾ ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪಾಶ್ಚಿಮಾತ್ಯ ದೇಶಗಳಲ್ಲಿ ನಾಗರಿಕತೆನೇ ಗೊತ್ತಿಲ್ಲದೆ ಅನಾಗರಿಕತೆಯಿಂದ ಬದುಕಿದಂತಹ ಕಾಲದಲ್ಲಿ ನಮ್ಮ ಮಹಾನ್ ಕವಿಯಾದಂತಹ ಪಂಪರವರು ದೊಡ್ಡ ದೊಡ್ಡ ಗ್ರಂಥಗಳನ್ನ ರಚಿಸಿದ್ರು. ಇದಕ್ಕೆ ಮೂಲ ಕಾರಣ ಆದ್ರೂ ಯಾರು, ಅವರ ಹಿಂದೆ ಇದ್ದ ಶಕ್ತಿ ಆದ್ರೂ ಯಾರು ಅಂದ್ರೆ ಗುರುಗಳು. ಯಾವುದೇ ವ್ಯಕ್ತಿ ಆಗ್ಲಿ ಅವರು ಅಂದ್ಕೊಂಡಂತಹ ಗುರಿ ಸಾಧನೆನ ಮಾಡಬೇಕು ಅಂದ್ರೆ ಮುಂದೆ ಗುರಿ, ಹಿಂದೆ ಗುರುಗಳು ಇರಲೇಬೇಕು. ಹಾಗೆ ನಮ್ಮ ಪುರಾತನ ಕಾಲದಿಂದಲೂ ಏನು ತ್ರಿವಳಿ ದೇವರುಗಳಿದ್ದಾರೆ, ಬ್ರಹ್ಮ ವಿಷ್ಣು ಮಹೇಶ್ವರ, ಅವರ ಪ್ರತಿರೂಪವಾಗಿ ಗುರುಗಳನ್ನ ಪೂಜಿಸಿ ಆರಾಧಿಸಿ ಬಂದಿರುವಂತಹ ಪರಂಪರೆ ನಮ್ದು. ಈ ಪರಂಪರೆನ ಮುಂದುವರಿಸಿಕೊಂಡು ಹೋಗ್ಬೇಕು ಅನ್ನೋದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಸೊ ಹಾಗಾಗಿ ಎಲ್ಲರೂ ನಮ್ಮ ಅವರ ಒತ್ತಡದ ಸಮಯದಲ್ಲೂ ನಮ್ಗೆ ಸಮಯ ಕೊಟ್ಟು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲಾ ಗುರುಗಳಿಗೂ ಎದ್ದು ನಿಂತು ಚಪ್ಪಾಳೆಯ ಮೂಲಕ ಅವರಿಗೆ ಧನ್ಯವಾದಗಳನ್ನ ತಿಳಿಸಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಪ್ರೀತಿಯ ಗಂಗೆ ಹರಿಯುತ್ತಲಿರಲಿ ಅಂತರಂಗದ ಕಣಿವೆಯಲ್ಲಿ, ಮೈತ್ರಿಯ ಮಲ್ಲಿಗೆ ಪರಿಮಳ ಬೀರಲಿ ಎದೆಯಾಳದ ಹೂದೋಟದಲ್ಲಿ, ಪ್ರೀತಿಯ ಹುಡುಗರು ದಾರಿಯ ತೋರಲಿ ಕಗ್ಗತ್ತಲಿನ ಕಾಡಿನಲ್ಲಿ, ಪಾರಿವಾಳಗಳು ಪುಳಕದಲ್ಲಿ ಹಾರಲಿ ಭಯವೇ ಇಲ್ಲದ ಬಾನಿನಲ್ಲಿ ಎನ್ನುವಂತೆ ಡಾಕ್ಟರ್ ಸಿದ್ದಲಿಂಗಯ್ಯನವರ ಆಶಯದಂತೆ.